Hi hello friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಅಮೃತಧಾರೆ ಧಾರಾವಾಹಿಯ ಶನಿವಾರದ ಸಂಚಿಕೆಯಲ್ಲಿ ತುಂಬಾ ಇಂಟ್ರೆಸ್ಟಿಂಗ್ ಇದೆ, ಏನೆಲ್ಲ ನಡೆಯುತ್ತೆ ಅಂತ ತಿಳ್ಕೊಳ್ಳೋಣ ಬನ್ನಿ. ಅದಕ್ಕೂ ಮೊದಲನೇದಾಗಿ ನೀವೇನಾದ್ರು ಫಸ್ಟ್ ಟೈಮ್ ನಮ್ಮ ಚಾನಲ್ನ ವಿಸಿಟ್ ಮಾಡಿದರೆ ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮೊದಲನೇದಾಗಿ ಇಲ್ಲಿ ಗೌತಮ್ ಒಬ್ಬ ಬಿಸ್ನೆಸ್ ಮ್ಯಾನ್ ಆಗಿ ರಾಜಕೀಯ ವ್ಯಕ್ತಿ ಥರ ಇರೋನ ಹತ್ರ ಮಾತಾಡ್ತಾ ಇರ್ತಾನೆ. ಆದರೆ ಅವನು ಯಾರು ಏನು ಅನ್ನೋ ಕುತೂಹಲ ಎಲ್ಲರಿಗೂ ಕೂಡ ಇದೆ. ಅದು ಮುಂದೆ ಬರುವಂತಹ ಸಂಚಿಕೆಗಳಲ್ಲಿ ಇನ್ನೂ ಡೀಟೇಲ್ಡ್ ಆಗಿ ಗೊತ್ತಾಗುತ್ತೆ. ಸೊ ಅವನು ಬಂದು ಹೇಳ್ತಾ ಇರ್ತಾನೆ, ಇದು ಇನ್ನೂ ಆರಂಭ ಅಷ್ಟೇ, ನಿನ್ನನ್ನು ಯಾರನ್ನೂ ಬಿಡೋದಿಲ್ಲ, ಹಾಗೆ ನಿಮ್ಮ ವಂಶನ ನಾನು ಸರ್ವನಾಶ ಮಾಡದೆ ಬಿಡೋದಿಲ್ಲ, ನಮ್ಮ ವಂಶನ ನಿಮ್ಮಪ್ಪ ಸರ್ವನಾಶ ಮಾಡ್ದಲ್ವ, ಅದಕ್ಕೆಲ್ಲ ನೀವೇ ಕಾರಣ ಅಂತ ಹೇಳಿದಾಗ ಗೌತಮ್ ಇದ್ದವನು, ಇಲ್ಲ ಅದಕ್ಕೆಲ್ಲ ನಾವು ಕಾರಣ ಅಲ್ಲ, ನೀವು ಮಾಡಿದಂತಹ ತಪ್ಪು ಅಂತ ಹೇಳಿದಾಗ, ಇಲ್ಲ ಅದಕ್ಕೆಲ್ಲ ನೀನೇ ಕಾರಣ, ನಿನ್ನನ್ನು ಹಾಗೆ ನಿಮ್ಮ ವಂಶದವ್ರನ್ನ ಯಾರನ್ನು ಕೂಡ ಉಳಿಸೋದಿಲ್ಲ, ನಾನು ನಿಮ್ಮ ವಂಶನ ಸರ್ವನಾಶ ಮಾಡೇ ಮಾಡ್ತೀನಿ ಅಂತ ಹೇಳಿ ಚಾಲೆಂಜ್ ಮಾಡ್ತಾನೆ. ಹಾಗೆಯೇ ಗೌತಮ್ ಅದನ್ನೇ ಯೋಚನೆ ಮಾಡ್ತಾ ನಿಂತಿದ್ದಾಗ, ನಾನು ಆಲ್ರೆಡಿ ಕೆಲಸಗಳನ್ನ ಶುರು ಮಾಡಿದ್ದೀನಿ, ಇನ್ನು ಏನು ಹೆತ್ತ ಅಂತೇಳಿ ನಿಂಗಿನ್ನೂ ಗೊತ್ತಾಗಬೇಕು ಅಂತ ಹೇಳ್ತಾನೆ. ಆವಾಗ ಗೌತಮ್ ಕನ್ಫ್ಯೂಸ್ಡ್ ಆಗಿರ್ತಾನೆ, ಏನು ಹೇಳ್ತಾ ಇದ್ದಾನೆ ಇವನು ಅನ್ನೋ ರೀತಿಯಲ್ಲಿ. ಆವಾಗ ಅವನು ಹೇಳ್ತಾನೆ, ಗೊತ್ತಾಗ್ಲಿಲ್ವಾ ಯಾವ ವಿಚಾರ ಅಂತ ಹೇಳಿ, ನಿನ್ನ ಮನೆಗೆ ಬಾಂಬ್ ಇಕ್ಸಿದ್ದು, ಹಾಗೆ ನಿನ್ನ ತಮ್ಮನ ಕಾರ್ನ ಬ್ರೇಕ್ ಫೇಲ್ ಮಾಡಿದ್ದು ಎಲ್ಲದೂ ಕೂಡ ನಾನೇ ಮಾಡಿಸಿದ್ದು ಅಂತ ಹೇಳಿ ಹೇಳ್ತಾನೆ. ಹಾಗೆ ಇದಿನ್ನು ಸ್ಟಾರ್ಟಿಂಗ್ ಅಷ್ಟೇ, ಇನ್ನು ಪಿಕ್ಚರ್ ತುಂಬಾ ಬಾಕಿ ಇದೆ ಅಂತ ಹೇಳಿಬಿಟ್ಟು ಅವನಿಗೆ ಆರ್ಡರ್ನ ಮಾಡಿ ಹೊರಟೋಗ್ತಾನೆ. ಅದಾದಮೇಲೆ ಗೌತಮ್ಮು ಹಾಗೆಯೇ ಅಲ್ಲಿ ಇದ್ದಂತಹ ಜಯದೇವ್ ಆಗಿರಬಹುದು, ಹಾಗೆಯೇ ಅವರ ತಮ್ಮ ಪಾರ್ಥ ಆಗಿರ್ಬೋದು, ಹಾಗೆ ಫ್ರೆಂಡ್ ಆನಂದ್ ಆಗಿರ್ಬೋದು, ಎಲ್ಲರೂ ಕೂಡ ಯೋಚನೆ ಮಾಡ್ತಾ ನಿಂತಿರ್ತಾರೆ. ಅದಾಗಿದ ನಂತರ ಇನ್ನೊಂದು ಕಡೆ ಮನೆಯಲ್ಲಿ ಭೂಮಿಕಾ ಹಾಗೆಯೇ ಸುಧಾ ಇಬ್ಬರು ಕೂಡ ಮಾತಾಡ್ತಾ ಕೂತಿರ್ತಾರೆ. ಸುಧಾ ಬಂದು ಕಾಫಿ ತೊಗೊಂಬಂದು ಕೊಡ್ತಾಳೆ, ಅದಕ್ಕೆ ಕಾಫಿ ಕುಡೀರಿ ಅಂತ. ಹಾಗೆ ಮಾತಾಡ್ತಾ ಮಾತಾಡ್ತಾ ಅದಕ್ಕೆ ನಿಮಗೆ ಹೇಗೆ ಕೃತಜ್ಞತೆಗಳನ್ನ ಹೇಳಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ, ನಮಗೆ ಮನೆ ಕೊಟ್ಟಿದ್ದೀರಾ, ಹಾಗೆ ನಮ್ಮಮ್ಮ ನೋಡ್ಕೊಳ್ಳೋದಕ್ಕೆ ಸಹಾಯ ಮಾಡ್ತಾ ಇದ್ದೀರಾ, ದುಡ್ಡು ಕೊಡ್ತಾ ಇದ್ದೀರಾ, ಪ್ರತಿಯೊಂದು ಮಾಡ್ತಾ ಇದ್ದೀರಾ, ಈ ಮನೇಲಿ ಪ್ರೀತಿ ಅನ್ನೋದು ತುಂಬಾ ತುಳುಕಿದೆ, ಅದಕ್ಕೆ ಆ ಪ್ರೀತಿಯಿಂದಲೇ ನಮ್ಮಮ್ಮ ಕೂಡ ಹುಷಾರಾಗ್ತಿದ್ದಾರೆ ಅನಿಸ್ತಾ ಇದೆ ನನಗೆ ಅಂತ ಹೇಳ್ತಾಳೆ. ಆವಾಗ ಅಮೃತ ಭೂಮಿಕಾ ಕೂಡ ಖುಷಿ ಆಗ್ತಾಳೆ, ಹೇಗೋ ಬಿಡಿ ಸುಧಾ ಅವರೇ, ಈ ಮನೇಲಿ ಪ್ರೀತಿ ಜಾಸ್ತಿ ಇದೆಯೋ ಇಲ್ವೋ ಗೊತ್ತಿಲ್ಲ, ಆದರೆ ನೀವು ಹೇಳಿದ್ರಲ್ಲ ನಿಮ್ಮಮ್ಮ ಹುಷಾರಾಗ್ತಿದ್ದಾರೆ ಅಂತ, ಅದರಿಂದ ನಂಗೆ ಇನ್ನೂ ಖುಷಿ ಆಯಿತು, ಹಾಗೆ ಬೇಗ ಹುಷಾರಾದರೆ ಸಾಕು ಅವರು ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಹಾಗೆ ಅವರಿಬ್ಬರು ಮಾತುಕತೆನ ಕಂಟಿನ್ಯೂ ಮಾಡ್ತಾ ಇರ್ತಾರೆ. ನೀವು ದೇವರು ಹಾಗೆ ಹೀಗೆ ಅಂತೇಳಿ ಹೊಗಳ್ತಾ ಇರ್ತಾರೆ. ಆವಾಗ ಭೂಮಿಕಾ ಇದ್ದವಳು ಆ ಥರ ಎಲ್ಲ ಹೊಗಳಬೇಡಿ, ನಾವು ಕೂಡ ಮನುಷ್ಯರು, ನಮಗೆ ದೇವರು ಎಷ್ಟು ಕೊಟ್ಟಿದ್ದಾನೋ ಅದನ್ನು ನಾನು ಪಾಲನೆ ಮಾಡ್ತಾ ಇದ್ದೀನಿ ಅದರಲ್ಲಿ ಅಷ್ಟೇ. ಇದು ಹೇಗೆ ಅಂದರೆ ಬಾವಿ ನೀರನ್ನು ಬಾವಿಗೆ ಚೆಲ್ಲಿ ಅಥವಾ ಕೆರೆ ನೀರನ್ನು ಕೆರೆಗೆ ಚೆಲ್ಲಿ ಅಂತ ಹೇಳ್ತಾರಲ್ವ, ಅದೇ ರೀತಿಯಲ್ಲಿ ಇದು ಕೂಡ ಅಷ್ಟೇ ಅಂತ ಹೇಳಿ ಹೇಳ್ತಾಳೆ. ಸರಿ ಆಯಿತು, ಅದಕ್ಕೆ ನಿಮ್ಮ ಹತ್ರ ನಾನೇನೋ ಒಂದು ವಿಚಾರನ ಮಾತಾಡಬೇಕಿತ್ತು ಅಂತ ಹೇಳಿ ಸುಧಾ ಹೇಳ್ತಾಳೆ. ಆವಾಗ ಹೇಳು ಸುಧಾ, ಏನು ವಿಚಾರ ಅಂತ ಹೇಳಿದಾಗ ಅವಳು ಯೋಚನೆ ಮಾಡ್ತಾಳೆ, ವಿಚಾರಗಳನ್ನ ಹೇಳೋ ಬೇಡವೋ ಅಂತ. ಅಷ್ಟರಲ್ಲಿ ಇನ್ನೊಂದು ಕಡೆ ಆಫೀಸಲ್ಲಿ ಆನಂದ್ ಹಾಗೇನೆ ಗೌತಮ್ ಇಬ್ರು ಹತ್ರನೂ ಕೂಡ, ಅಂದರೆ ಗೌತಮ್ ಹತ್ರ ಪಾರ್ಥ ಇದ್ದವನು ಕೇಳ್ತಾ ಇರ್ತಾನೆ, ಬಿಗ್ ಬ್ರೋ ಏನಿದೆಲ್ಲ, ಯಾರು ಇವನು, ಯಾಕೆ ಅವ್ರಿಗೆ ಅಷ್ಟು ದ್ವೇಷ ನಮ್ಮ ಮೇಲೆ, ನಾವೇನು ಮಾಡಿದ್ದೀವಿ ಅಂಥದ್ದು ಅಂತೆಲ್ಲ ಹೇಳುವಾಗ, ಅದೆಲ್ಲ ಒಂದು ಹಳೆ ಕತೆ, ಕಾರಣ ಇಲ್ಲದೇ ಇರೋ ವಿಚಾರಗಳಿಗೆ ದ್ವೇಷ ಉಟ್ಕೊಂಡಿರೋದು, ಆದರೂ ನೀವೆಲ್ಲ ತುಂಬ ಹುಷಾರಾಗಿರಬೇಕು ಅಂತ ಹೇಳಿ ಗೌತಮ್ ಹೇಳ್ತಾನೆ. ಸರಿ ಆಯಿತು ಅಂತ ಹೇಳಿ ಅವರೆಲ್ಲರೂ ಕೂಡ ಅಲ್ಲಿಗೆ ಹೊರಟೋಗ್ತಾರೆ. ಅದಾದ ನಂತರ ಮತ್ತೆ ಸುಧಾ ಯೋಚನೆ ಮಾಡ್ತಾರೆ, ಈ ವಿಚಾರ ನಾನು ಇಲ್ಲಿ ಯಾಕೆ ಬಂದಿದ್ದೀನಿ ಏನು ಅನ್ನೋ ವಿಚಾರ ಇವರಿಗೆ ಹೇಳ ಬೇಡವಾ ಅಂತೇಳಿ ಯೋಚನೆ ಮಾಡಿದಾಗ ಭೂಮಿಕಾ ಮತ್ತೆ ಕೇಳ್ತಾಳೆ, ಹೇಳಿ ಏನೋ ವಿಚಾರ ಹೇಳಬೇಕು ಅಂದ್ರಲ್ಲ ಅಂತ. ಅಲ್ಲ ಇಲ್ಲ ಅದಕ್ಕೆ ನಂಗೆ ಮರ್ತೋಯ್ತು, ನೆನಪಾದಾಗ ಹೇಳ್ತೀನಿ ಅಂದಾಗ ಸರಿ ಆಯಿತು ನಾನು ನಿಮ್ಮಮ್ಮನ ನೋಡಬೇಕಲ್ಲ ಅಂತ ಹೇಳ್ತಾಳೆ. ಬನ್ನಿ ಅದಕ್ಕೆ ಹೋಗೋಣ ಮನೆಗೆ ಅಂತ ಹೇಳಿ ಮನೆಗೆ ಹೋಗ್ತಾರೆ. ಅಲ್ಲಿ ಹೋಗಿ ಇನ್ನೇನು ಡೋರ್ ಓಪನ್ ಮಾಡಬೇಕಿತ್ತು, ಅಷ್ಟರಲ್ಲಿ ಸುಧಾ ಕೀ ಬಿಟ್ಟು ಬಂದಿರ್ತಾಳೆ ಅಂತೇಳಿ ಕೀ ತೊಗೊಂಬರಕ್ಕೆ ಹೋಗ್ತಾಳೆ. ಅಷ್ಟರಲ್ಲಿ ಅವ್ರು ಮಲ್ಕೊಂಡಿರ್ತಾರೆ, ಅವರಿಗೆ ಕೆಮ್ಮು ಬರುತ್ತೆ. ಅದಾದ ನಂತರ ಅವರು ಗೋಡೆ ಕಡೆ ತಿರ್ಕೊಂಡು ಮಲ್ಕೊತಾರೆ. ಹಾಗಾಗಿ ಭೂಮಿಕಾ ಮನೆಗೆ ಹೋದರೂ ಕೂಡ ಅವ್ರ ಅಮ್ಮನ ಮುಖನ ನೋಡೋದಕ್ಕಾಗೋದಿಲ್ಲ. ನಂತರ ಸುಧಾ ಅಮ್ಮನ ಹೇಳ್ಸೋಕೆ ಅಂತ ಹೋಗ್ತಾಳೆ. ಆವಾಗ ಬೇಡ ಸುಧಾ ಮಲಗಿದಾರಲ್ಲ ಬಿಡಿ ಅಂತ. ಇಲ್ಲ ಅದಕ್ಕೆ ನೀವು ಮಾತಾಡ್ಸ್ಬೇಕಂತ ಬಂದ್ರಿ, ಬಟ್ ಅವ್ರು ಮಲ್ಕೊಂಡ್ಬಿಟ್ಟಿದ್ದಾರೆ, ಇರಿ ಪರವಾಗಿಲ್ಲ ಹೇಳಿಸ್ತೀನಿ ಅಂತ ಹೋಗ್ತಾಳೆ. ಇಲ್ಲ ಸುಧಾ ಅವರೇ ಬೇಡ, ನಾನು ಇಲ್ಲಿ ಇಲ್ಲೇ ಇರ್ತೀರಲ್ವಾ, ಇನ್ನೊಂದಿನ ಬಂದು ನೋಡ್ಕೊಂಡು ಬರ್ತೀನಿ ಬಿಡಿ ಅಂತ ಅಂದ್ಬಿಟ್ಟು ಅವಳು ಕೂಡ ಹೋಗ್ತಾಳೆ. ಅದಾದ ನಂತರ ಇನ್ನೊಂದು ಕಡೆ ಗೌತಮ್ ಮತ್ತು ಆನಂದ ಡಿಸ್ಕಸ್ ಮಾಡ್ತಾ ಇರ್ತಾರೆ. ಹಾಗೆ ಗೌತಮು ಮೀನ್ಸ್ ಆನಂದ್ ಹೇಳ್ತಾ ಇರ್ತಾನೆ ಗೌತಮ್ಗೆ, ಯಾಕೋ ಗೆಳೆಯ ಇಷ್ಟೊಂದೆಲ್ಲ ಹೆದರ್ಕೊಂತೀಯ, ಒಂದು ಕೈ ಇರೋ ಅವನೇ ಅಷ್ಟೆಲ್ಲ ಆಡುವಾಗ ನೀನು ಎರಡು ಕೈ ಇಟ್ಕೊಂಡಿರೋ ನಾವು ಇನ್ನೆಂಗೆ ಆಡಬೇಕು, ಇನ್ನು ನಾವೇನು ಕೈಗೆ ಬಳೆ ತುಟ್ಕೊಂಡಿರ್ತೀವ ಅವ್ನು ಅಷ್ಟೆಲ್ಲ ಮಾಡುವಾಗ, ನೀನು ಯಾಕೆ ಅಷ್ಟು ಚಿಂತೆ ಮಾಡ್ತೀಯ ಬಿಡು ಅಂತ ಹೇಳಿದಾಗ, ಇಲ್ಲ ಕಣೋ ಅವನು ಆಲ್ರೆಡಿ ಜೈಲಿಗೆ ಹೋಗಿ ಬಂದಿದ್ದಾರೆ, ಸೊ ಅದು ಏನು ಒಂದು ವರ್ಷ ಎರಡು ವರ್ಷ ಅಲ್ಲ ಸುಮಾರು ವರ್ಷ ಹೋಗಿ ಬಂದಿದ್ದಾರೆ, ಅವರಿಗೆ ಇದೆಲ್ಲ ಒಂಥರ ತುಂಬಾ ಕಾಮನ್ನು. ಹಾಗೆಯೇ ಜೈಲಿಗೆ ಹೋಗೋದು, ನಾವು ಕಂಪ್ಲೇಂಟ್ ಕೊಡೋದು ಅದೆಲ್ಲನೂ ಕೂಡ ಅವ್ರಿಗೆ ಯಾವ ಕಡೆಯಿಂದನೂ ನಾಟೋದಿಲ್ಲ. ಹಾಗೆಯೇ ಅವ್ರಿಗೆ ನಮ್ಮ ಮೇಲೆ ಎಷ್ಟು ದ್ವೇಷ ಇದೆ ಅಂತ ಹೇಳಿ ಜೈಲಿಗೆ ಹೋಗಿ ಬಂದು ಇಷ್ಟು ವರ್ಷ ಆದರೂ ಇದನ್ನೆಲ್ಲ ಮಾಡ್ತಾ ಇದ್ದಾರಲ್ವ, ಅದರಲ್ಲೇ ಗೊತ್ತಾಗುತ್ತೆ ನೋಡು ಅಂತ ಹೇಳಿ ಹೇಳಿದಾಗ, ಸರಿ ಆಯ್ತಪ್ಪ ಕಂಪ್ಲೇಂಟು ಕೊಡೋದು ಬೇಡ ಅಂತ ಹೇಳ್ತಾ ಇದೀಯಾ, ನಮ್ಮ ಕಡೆ ಒಬ್ರನ್ನ ಅವ್ರನ್ನ ಅಬ್ಸರ್ವ್ ಮಾಡೋಕ್ಕೆ ಅಂತ ಬಿಟ್ಟಿರೋಣ, ಆವಾಗ ಅವ್ರು ಏನು ಮಾಡ್ತಾರೆ ಅಂತ ನಮಗೂ ಕೂಡ ಗೊತ್ತಾಗುತ್ತೆ, ನಿನಗೂ ಏನು ಟೆನ್ಷನ್ ಇರಲ್ಲ ಅಂತ ಹೇಳಿದಾಗ ಸರಿ ಆಯ್ತು ಏನೋ ಒಂದು ಮಾಡು, ಬಟ್ ಮನೆಯವ್ರಿಗೆ ಯಾರಿಗೂ ಏನೂ ಆಗಬಾರ್ದು ಅಂತ ಹೇಳಿ ಗೌತಮ್ ಹೇಳ್ತಾನೆ. ಸರಿ ಆಯಿತು ಗೆಳೆಯ, ಅದೆಲ್ಲ ನಾನು ನೋಡ್ಕೊಳ್ತೀನಿ ಬಾ ಅಂತ ಹೇಳಿ ಆನಂದ್ ಗೌತಮ್ನ ಕರ್ಕೊಂಡು ಹೊರಟೋಗ್ತಾನೆ. ಅದಾದ ನಂತರ ಇನ್ನೊಂದು ಕಡೆ ಶಕುಂತಲಾ ಹಾಗೆ ಅವ್ರ ಅಣ್ಣ ಇಬ್ಬರು ಕೂಡ ರೂಮಲ್ಲಿ ಮಾತಾಡ್ತಾ ಇರ್ತಾರೆ. ಅವಾಗ ಶಕುಂತಲಾ ಟೆನ್ಷನಲ್ಲಿ ಓಡಾಡ್ತಾ ಇರೋದ್ರಿಂದ ಅವ್ರ ಅಣ್ಣ ನೋಡಿಬಿಟ್ಟು, ಯಾಕೆ ಸಿಸ್ಟರ್ ಈ ಥರ ಈ ಕಡೆಯಿಂದ ಆ ಕಡೆ ಆ ಕಡೆಯಿಂದ ಈ ಕಡೆ ಓಡಾಡ್ತಿದ್ಯಾ, ಏನಾಯಿತು ಅಂತ ಕೇಳ್ತಾನೆ. ಅವಾಗ ಅವಳಿದ್ದಳು, ಈ ಜಯದೇವ್ ಎಲ್ಲೋದ, ನಾನು ಹೇಳಿದ ಕೆಲಸ ಮಾಡೋದು ಬಿಟ್ಟು ಇವ್ನಿಗೆ ಇನ್ನೇನು ಕೆಲಸ ಇರುತ್ತೆ ಅಂತ ಹೇ ಬೈದಾಗ, ಇಲ್ಲ ಸಿಸ್ಟರ್ ಅವನು ಇತ್ತೀಚೆಗೆ ಬೆಳಗ್ಗೆ ಬೇಗನೆ ಹೊರಟೋಗ್ತಾನೆ, ಯಾಕೋ ತುಂಬಾ ಹಾನೆಸ್ಟ್ ಆಗಿಬಿಟ್ಟಿದ್ದಾನೆ, ಯಾವಾಗಲೂ ಕೆಲಸ ಕೆಲಸ ಅಂತ ಬ್ಯುಸಿ ಅಂತ ಹೇಳ್ತಾನೆ ಇರ್ತಾನೆ ಅಂತ ಹೇಳಿ ಹೇಳ್ತಾನೆ. ಅಷ್ಟರಲ್ಲಿ ಶಕುಂತಲಾ ಇದ್ದವಳು ಅವ್ನಿಗೇನು ಕೆಲಸನೋ ಏನೋ ಅಂತ ಅಂದ್ಬಿಟ್ಟು ಅವಳೇ ಕೋಪ ಮಾಡಿಕೊಂಡು ಜಯದೇವ್ಗೆ ಫೋನನ್ನು ಮಾಡ್ತಾಳೆ. ಫೋನ್ ಮಾಡಿದ ತಕ್ಷಣ ಜಯದೇವರು ದಿಯಾ ಜೊತೆಲಿ ಇರ್ತಾನೆ. ಹಾಗೆ ಫೋನ್ ರಿಸೀವ್ ಮಾಡಿದಾಗ ಹೇಳು ಮಾಮ ಅಂತ ಕೇಳ್ತಾನೆ. ಆವಾಗ ಏನು ಹೇಳೋದು, ನೀನು ನಾನು ಹೇಳಿರೋ ಕೆಲಸ ಬಿಟ್ಟು ಬೇರೆ ಇನ್ನೆಲ್ಲ ಕೆಲಸನೂ ಮಾಡ್ತೀಯಾ, ಒಂದು ಆ ಹುಡುಗಿ ಎಲ್ಲಿದ್ದಾಳೆ ಅಂತ ಹುಡ್ಸೋಕ್ಕಾಗಲಿಲ್ಲ, ಹಾಗೆಯೇ ಅವಳು ಏನು ಮಾಡ್ತಿದ್ದಾಳೆ ಅಂತಲೂ ಗೊತ್ತಿಲ್ಲ, ಅಟ್ಲೀಸ್ಟ್ ಅವಳು ಫೋಟೋನ ಹುಡುಕ್ಸು ಅಂತೇಳಿ ಅದು ಕೂಡ ಆಗಿಲ್ವ ಅಂತೇಳಿ ಬೈದಾಗ ಜಯದೇವ್ ಇದ್ದವನು, ಮ್ಯಾಮ್ ನೀನೇನು ಟೆನ್ಷನ್ ಮಾಡ್ಕೋಬೇಡ, ನಾನು ಅದೇ ಕೆಲಸದಲ್ಲಿದ್ದೀನಿ, ಬಟ್ ನಿನಗೆ ಅಪ್ಡೇಟ್ ಮಾಡೋದು ನಾನು ಮರ್ತೋಗ್ಬಿಟ್ಟೆ ಅಷ್ಟೇ, ಅದೇ ಕೆಲಸದಲ್ಲಿದ್ದೀನಿ, ಖಂಡಿತ ಹುಡುಕ್ತೀನಿ ಅಂತ ಹೇಳಿದಾಗ ಹೇಳೋದನ್ನು ಬಿಟ್ಟು ಮೊದಲ ಕೆಲಸನ ಮಾಡು ಅಂತ ಹೇಳಿ ಕೋಪ ಮಾಡಿಕೊಂಡು ಫೋನನ್ನು ಇಡ್ತಾಳೆ. ಅಷ್ಟರಲ್ಲಿ ಮತ್ತು ಶಕುಂತಲಾಗೆ ಇನ್ನೊಂದು ಕಾಲ್ ಬರುತ್ತೆ, ವಾಟ್ಸಪ್ಪಲ್ಲಿ ಫೋಟೋ ಕಳಿಸಿದ್ದೀನಿ ನೋಡಿ ಅಂತ ಹೇಳಿ. ಅಲ್ಲಿ ಸುಧಾ ಫೋಟೋನ ಅವ್ರ ಮನೆ ಹತ್ರ ಹೋಗಿ ಒಬ್ಬಳು ಕಲೆಕ್ಟ್ ಮಾಡಿಕೊಂಡು ಫೋನನ್ನು ಮಾಡ್ತಾಳೆ. ಅಷ್ಟರಲ್ಲಿ ಎಲ್ಲರ ಫೋನಲ್ಲೂ ಕೂಡ ನೆಟ್ವರ್ಕ್ ಇರೋದಿಲ್ಲ, ಹಾಗೆ ಸ್ವಲ್ಪ ಇಂಟರ್ನೆಟ್ ಇಶ್ಯೂಸ್ ಆಗಿರೋದ್ರಿಂದ ಅದನ್ನು ನೋಡೋದಕ್ಕೆ ಆಗ್ತಾ ಇರೋದಿಲ್ಲ. ಅಷ್ಟರಲ್ಲಿ ಅವ್ರ ಅಣ್ಣ ಇದ್ದವರು ಭೂಮಿಕನ ಕರೆದ್ಬಿಟ್ಟು ಏನಾಯ್ತಮ್ಮ ನೆಟ್ವರ್ಕೇ ಬರ್ತಾ ಇಲ್ವಲ್ಲ ಅಂತ ಹೇಳಿದಾಗ, ಇಲ್ಲ ಸ್ವಲ್ಪ ಇಂಟರ್ನೆಟ್ ಏನೋ ಪ್ರಾಬ್ಲಮ್ ಆಗಿದೆ, ಸಂಜೆ ಒಳಗಡೆ ಬಂದು ಸರಿ ಮಾಡ್ತೀವಿ ಅಂತ ಹೇಳಿದ್ದಾರೆ ಅಂತ ಹೇಳ್ತಾಳೆ. ಸರಿ ಆಯಿತು ಅಂತ ಹೇಳಿ ಆ ವಿಚಾರನ ಅಲ್ಲಿಗೆ ಬಿಟ್ಟಾಕ್ತಾರೆ. ಅಷ್ಟರಲ್ಲಿ ಆ ಫೋಟೋನ ನೋಡ್ತೀವಿ ಅಂತೇಳಿ ಎಲ್ಲರೂ ಕೂಡ ಎಕ್ಸೈಟ್ ಆಗಿರ್ತಾರೆ. ಇದಿಷ್ಟು ಕೂಡ ಶನಿವಾರದ ಸಂಚಿಕೆ ಆಗಿತ್ತು ಸ್ನೇಹಿತರೆ. ಇನ್ನು ಸೋಮವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅನ್ನೋದನ್ನ ನೋಡೋಣ. ಅದಕ್ಕೆ ಮೊದಲನೇದಾಗಿ ನೀವೇನಾದ್ರು ಫಸ್ಟ್ ಟೈಮ್ ಚಾನಲ್ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you so much.